Agni, forever on fire.
bplcard ರದ್ದು ಮಾಡಿರುವ ಸರ್ಕಾರದ ವಿರುದ್ಧ bjp ಸಮರ ಸಾರಿದೆ. ಎಕ್ಸ್ ಖಾತೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಸರ್ಕಾರಿ ನೌಕರರು, ಅದೇ ರೀತಿ ಆ ಯಾರ್ಯಾರು ಅನರ್ಹರಿದ್ದಾರೆ ಅಂಥವರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿತ್ತು. ಸರ್ಕಾರದ ಈ ಕ್ರಮದ ವಿರುದ್ಧ bjp ಈಗ ಸಮರ ಸಾರ್ತಾ ಇದೆ. ಈ ಸಂಬಂಧಪಟ್ಟಂತೆ ಎಕ್ಸ್ ಖಾತೆಯಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಅನ್ನಭಾಗ್ಯದ ಹೊರೆಯನ್ನ ಹೊರೋದಕ್ಕಾಗದೆ ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿದೆ. ತೆರಿಗೆದಾರರು ಸರ್ಕಾರಿ ನೌಕರರಿಗೆ ಉಚಿತ ಅಕ್ಕಿ ಕೊಡಬೇಕಾ ಅಂತ ಹೇಳಿದ್ದಾರೆ. ಯಾರ್ಯಾರು ತೆರಿಗೆ ಕಟ್ತಾ ಇದ್ದಾರೆ ತೆರಿಗೆದಾರರು ಸರ್ಕಾರಿ ನೌಕರರಿಗೆ ಉಚಿತವಾಗಿ ಅಕ್ಕಿ ಕೊಡಬೇಕಾ ಅಂತ ಇವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಶಕ್ತಿ ಯೋಜನೆಯ ಅಡಿಯಲ್ಲಿ ತೆರಿಗೆದಾರರು, ಸರ್ಕಾರಿ ನೌಕರರು ಎಲ್ಲರೂ ಓಡಾಡ್ತಾ ಇಲ್ವೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಶಕ್ತಿ ಯೋಜನೆಯಲ್ಲಿ ಎಲ್ಲರೂ ಕೂಡ ಸರ್ಕಾರಿ ಬಸ್ನಲ್ಲಿ ಓಡಾಡ್ತಿಲ್ವಾ? ಗೃಹ ಜ್ಯೋತಿಯ ಅಡಿಯಲ್ಲಿ ತೆರಿಗೆದಾರರು, ಸರ್ಕಾರಿ ನೌಕರರು ಎಲ್ಲರೂ ಕೂಡ ಫ್ರೀ ಕರೆಂಟನ್ನು ಪಡೆದುಕೊಳ್ತಾ ಇಲ್ವೇ? ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆಯಲ್ಲೂ ಕೂಡ ಶೀಘ್ರದಲ್ಲೇ ಕೋಕ್ ನೀಡಲಾಗುತ್ತೆ. ಹಾಗಾದ್ರೆ ಅದರಲ್ಲೂ ಕೂಡ ಕೋಕ್ ನೀಡಲಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸರ್ಕಾರಕ್ಕೆ ಒಂದು ದೂರದೃಷ್ಟಿ, ಪೂರ್ವ ಸಿದ್ಧತೆ ಯಾವುದೂ ಕೂಡ ಇಲ್ಲ. ಈಗ ಗ್ಯಾರಂಟಿ ಯೋಜನೆಗಳು ಸರ್ಕಾರಕ್ಕೆ ನುಂಗಲಾರದ ಒಂದು ಬಿಸಿ ತುಪ್ಪವಾಗಿ ಪರಿಣಮಿಸ್ತಾ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಪ್ರಶ್ನೆಗಳನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಈ ನಡೆಗೆ ಲೇಬಡಿ ಮಾಡಿದ್ದಾರೆ. ನಿಮಗೆ ಅದರ ಹೊರೆಯನ್ನು ಹೊರೋದಕ್ಕಾಗಲಿಲ್ಲ ಅಂತಂದ್ರೆ ಯಾಕೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಬೇಕಾಗಿತ್ತು? ಅದರಲ್ಲೂ ದೂರದೃಷ್ಟಿ ಇಲ್ಲ, ಏನಾಗತ್ತೆ ಅನ್ನುವಂಥದ್ದನ್ನು ಮುಂಚೆನೇ ಯೋಚನೆ ಮಾಡಲಿಲ್ಲ. ಗ್ಯಾರಂಟಿ ಯೋಜನೆಗಳನ್ನು ತರಾತುರಿಯಲ್ಲಿ ಜಾರಿ ಮಾಡಿಬಿಟ್ರಿ. ಆದರೆ ಈಗ ಸರ್ಕಾರಿ ನೌಕರರಿಗೆ ಕೊಡೋದಕ್ಕಾಗಲ್ಲ, ಅದೇ ರೀತಿ ಯಾರ್ಯಾರು ತೆರಿಗೆ ಕಟ್ತಾ ಇದ್ದಾರೆ ಅವರಿಗೂ ಕೂಡ ಕೊಡೋದಕ್ಕಾಗಲ್ಲ ಅಂತ ನೀವೇ ಈಗ ರದ್ದುಪಡಿಸ್ತಾ ಇದ್ದೀರ ಅವ್ರಿಗೆಲ್ರಿಗೂ ಕೂಡ. ಹಾಗಾದರೆ ಫ್ರೀ ಬಸ್ ಯೋಜನೆ ಕೊಡ್ತಾ ಇದ್ದೀರಲ್ವೇ? ಅದೇ ರೀತಿ ಉಚಿತವಾಗಿ ಕರೆಂಟನ್ನು ಕೂಡ ಕೊಡ್ತಾ ಇದ್ದೀರಿ, ಅದನ್ನು ಇದೇ ರೀತಿಯಾಗಿ ಲಿಮಿಟ್ ಮಾಡ್ತೀರಾ ಹಾಗಾದರೆ ಅಂತ ಆರ್ ಅಶೋಕ್ ಅವರು ಸಾಲು ಸಾಲು ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. ಇದಕ್ಕೆ congress ಯಾವ ರೀತಿಯಾಗಿ ಕೌಂಟರ್ ಕೊಡುತ್ತೆ, ವಿಪಕ್ಷ ನಾಯಕರಿಗೆ ಯಾವ ರೀತಿಯಾಗಿ ಉತ್ತರ ಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.